kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಸಿಗೆಯಲ್ಲಿ ರೋಬಸ್ಟಾ ಕಾಫಿ ತೋಟಗಳಲ್ಲಿ ನೀರಿನ ನಿರ್ವಹಣೆ ಬಗ್ಗೆ, ಹಾಗೆಯೇ ಈ ಸಂದರ್ಭದಲ್ಲಿ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಕೋಬೇಕಾದ್ರೆ ಯಾವ ಕ್ರಮವನ್ನು ಅನುಸರಿಸಬೇಕಾಗತ್ತೆ, ಹಾಗೆಯೇ ಕಾಫಿ ಮಂಡಳಿಯಿಂದ ಕಾಫಿ ಬೆಳೆಗಾರರಿಗೆ ದೊರೆಯುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಗೋಣಿಕೊಪ್ಪಲ್ನಲ್ಲಿರುವಂತಹ ಕಾಫಿ ಮಂಡಳಿಯ ಸಂಪರ್ಕಾಧಿಕಾರಿಗಳು ಹಾಗೂ ಬೇಸಾಯ ವಿಜ್ಞಾನ ವಿಜ್ಞಾನಿಗಳಾದಂಥ ಡಾಕ್ಟರ್ ಡಿ ಎಸ್ ಮುಖಾರಿಬ್ ಅವರು. ನಮಸ್ಕಾರ ಡಾಕ್ಟರ್ ಮುಖಾರಿಬ್ ಅವರೇ.
ನಮಸ್ಕಾರ ಸರ್.
ಮೊದಲಿಗೆ ಬೇಸಿಗೆನಲ್ಲಿ ರೋಬಸ್ಟಾ ಕಾಫಿ ತೋಟದಲ್ಲಿ ನಾವು ನೀರಿನ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ ಅಂತೀರಿ?
ಆತ್ಮೀಯ ಕಾಫಿ ಬೆಳೆಗಾರರಿಗೆ ನಮಸ್ಕಾರಗಳು. ಸೊ ನಾನು ಇವತ್ತು ಕಾಫಿ ಬೆಳೆಯಲ್ಲಿ, ಅದರಲ್ಲೂ ರೊಬಸ್ಟಾ ಕಾಫಿಯಲ್ಲಿ ನೀರಿನ ನಿರ್ವಹಣೆ ಮತ್ತು ಅದರ ಮಹತ್ವ ಬಗ್ಗೆ ಸಂಕ್ಷಿಪ್ತವಾಗಿ ತಮ್ಮಲ್ಲಿ ಪರಿಚಯಿಸಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತಮಗೆಲ್ಲ ಗೊತ್ತಿದೆ, ರೊಬಸ್ಟಾ ಕಾಫಿಯಲ್ಲಿ ಇಳುವರಿ ಆಲ್ರೆಡಿ ಆಗೋಗಿದೆ, ಹಾರ್ವೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹಾರ್ವೆಸ್ಟ್ ಕಂಪ್ಲೀಟ್ ಆದ ನಂತರದಲ್ಲಿ ಸರಿಸುಮಾರು ಎರಡು ಅಥವಾ ಮೂರು ವಾರಗಳ ಅಂತರದ ಬಿಟ್ಟು, ಅಂದ್ರೆ ಫೆಬ್ರವರಿ ಎರಡನೇ ವಾರದಿಂದ ಮಾರ್ಚ್ ಮೊದಲನೇ ವಾರದ ಒಳಗಡೆ ಈಗ ಹೂ ಮಳೆಗೆ ನೀರನ್ನ ಕೊಡಬೇಕಾಗತ್ತೆ. ಅದಕ್ಕೆ ನಾವು ಬ್ಲಾಸಮ್ ಇರಿಗೇಷನ್ ಅಂತ ಹೇಳ್ತೀವಿ. ಅದು ಎಷ್ಟು ತಾವು ಕೊಡಬೇಕು ಅಂತಂದ್ರೆ ಸರಾಸರಿ ಇಪ್ಪತ್ತೈದರಿಂದ ನಲವತ್ತು ಎಂ ಎಂ, ಅಂದ್ರೆ ಒಂದರಿಂದ ಒಂದೂವರೆ ಇಂಚಿನಷ್ಟು ನೀರನ್ನ ಸ್ಪ್ರಿಂಕ್ಲರ್ ಮುಖಾಂತರ ಅಥವಾ ಬೇರೆ ಡ್ರಿಪ್ ಮುಖಾಂತರ ಅಥವಾ ತಮ್ಗೆ ಯಾವ ಸವಲತ್ತು ಇರುತ್ತೆ ಅದು ಪ್ರಿಫರಬಲಿ ಮೆಜಾರಿಟಿ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಸ್ಪ್ರಿಂಕ್ಲರ್ ಮುಖಾಂತರ ನೀರನ್ನ ಕೊಡ್ತೀವಿ. ಸೊ ಅವಾಗ ಏನಾಗುತ್ತೆ, ಒಂದು ಇಂಚಿನಿಂದ ಒಂದೂವರೆ ಇಂಚಷ್ಟು ನೀರನ್ನ ನಾವು ಮೂರು ಅಥವಾ ನಾಲ್ಕು ತಾಸಲ್ಲಿ ಕೊಟ್ಟಾಗ ಏಳು ಅಥವಾ ಎಂಟನೇ ದಿನದ ನಂತರದಲ್ಲಿ ಅದು ಕಂಪ್ಲೀಟ್ ಹೂವು ಆಗಿ ಹರಡುತ್ತೆ. ಅದು ನಾವು ಹೂ ಮಳೆ ಅಂತ ಹೇಳ್ತೀವಿ, ಅದು ಬ್ಲಾಸಮ್ ಇರಿಗೇಷನ್ ಅಂತ ಹೇಳ್ತೀವಿ ಸರ್.
ಈ ರೋಬಸ್ಟಾ ಕಾಫಿಗೆನೆ ಬೇಸಿಗೆದಲ್ಲಿ ನೀರಿನ ಒಂದು ಅವಶ್ಯಕತೆ ಯಾಕೆ ಇಷ್ಟರ ಮಟ್ಟಿಗೆ ಇರುತ್ತೆ ಅಂತೀರಿ?
ಖಂಡಿತವಾಗ್ಲೂ ಉತ್ತಮವಾದ ಪ್ರಶ್ನೆ ತಾವು ಕೇಳಿದಿರಿ ಸರ್. ರೈತ ಬಾಂಧವರು ತಮಗೆಲ್ಲ ಗೊತ್ತಿದೆ, ರೊಬಸ್ಟಾ ಗಿಡ ದೈತ್ಯವಾಗಿ ಇದ್ರೂನು ಇದರ ಬೇರಿನ ಆಳ ಏನಿದೆ ಇದು ತುಂಬಾ ಆಳಕ್ಕೆ ಹೋಗೋದಿಲ್ಲ. ನಮ್ಮ ಅರೇಬಿಕಾ ತೋಟ ಏನಾಗುತ್ತೆ, ಸೊ ಅಲ್ಲಿ ಅರೇಬಿಕಾ ಬೇರುಗಳು ಆಳವಾಗಿ ಇಳಿಯುತ್ತೆ. ಹಾಗಾಗ್ಬಿಟ್ಟು ಅದಕ್ಕೆ ನೀರು ಕೊಡಬಾರ್ದು ಅಂತ ಏನಲ್ಲ, ಬಟ್ ಅದಕ್ಕೆ ಈಗ ನಾವೇನ್ ಡ್ರಾಟ್ ಅಂತ ಏನ್ ಹೇಳ್ತೀವಿ ಅಥವಾ ಈಗ ಡ್ರೈ ಪೀರಿಯಡ್ ಅಲ್ಲಿ ತಡ್ಕೊಳ್ಳುವಂತ ಶಕ್ತಿ ಇರುತ್ತೆ ಅರೇಬಿಕಾಗೆ. ಮತ್ತೆ ಬೆಳಗಿನ ಸಮಯದಲ್ಲಿ ಇದು ಹಿಬ್ಬನಿ ಅಥವಾ ಏನ್ ಬೀಳುತ್ತೆ ಆ ಮಾಯಿಶ್ಚರ್ ಇಂದ ಅಥವಾ ಆ ಹಿಬ್ಬನಿ ನೀರಿಂದಾನೇ ಇದು ಮಗ್ಗು ಕಟ್ಟುತ್ತೆ. ಬಟ್ ರೊಬಸ್ಟಾ ಹಾಗಲ್ಲ, ಇದು ಆಳವಾದ ಬೇರುಗಳನ್ನು ಬಿಡೋದಿಲ್ಲ. ಮತ್ತೆ ಗಿಡದ ಸ್ವಲ್ಪ ನೀರಿನ ಅಂಶ ಕಡಿಮೆ ಆದ ತಕ್ಷಣನೇ ಈ ಎಲೆ ಎಲೆ ಎಲ್ಲ ಈ ತರ ಡ್ರೂಪಿ ಅಂತ ಏನ್ ಹೇಳ್ತೀವಿ ನಾವು, ಈ ತರ ಮಲಗ್ದಂಗೆ ಕಾಣುತ್ತೆ. ಸೊ ಅದೇ ಒಂದು ಸಿಂಪ್ಟಮ್ ನಮ್ಮ ರೊಬಸ್ಟಾಗೆ ಈಗ ನೀರಿನ ಅವಶ್ಯಕತೆ ಇದೆ ಅಂತ. ಇದು ಆಳ ಏನಿರುತ್ತೆ, ಬೇರಿನ ಆಳ ತುಂಬಾ ಒಳಗಡೆ ಹೋಗಿರೋದಿಲ್ಲ, ಅಂದ್ರೆ ಇದು ಶಾಲೋ ರೂಟೆಡ್ ಅಂತ ಹೇಳ್ತೀವಿ.
ಅಂದರೆ ಮುಖ್ಯವಾಗಿ ಈಗ ರೋಬಸ್ಟಾ ಕಾಫಿಗೆ ನಾವು ನೀರನ್ನು ಕೊಡಬೇಕು ಅಂದರೆ ಯಾವ ಕ್ರಮ ಅನುಸರಿಸಬೇಕಾಗತ್ತೆ?
ಅಂದ್ರೆ ನಾವು ಸ್ಪ್ರಿಂಕ್ಲರ್ ಮುಖಾಂತರ ಕೊಡೋದು ಉತ್ತಮ ಸರ್.
ಹಾಂ,
ನಮ್ಮ ಒಂದು ಸಂಶೋಧನೆಯ ಮತ್ತು ನಮ್ಮ ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಮಾಡುವಂತಹ ಸಂಶೋಧನೆ ಪ್ರಕಾರ ಈಗ ಇದಕ್ಕೆ ಬ್ಲಾಸಮ್ ಬರ್ಲೇಬೇಕು ಅಂತಂದ್ರೆ ನಾವು ಸ್ಪ್ರಿಂಕ್ಲರ್ ನೀರಾವರಿ ಮೆಥಡ್ ಏನಿದೆ ಅದು ಉತ್ತಮವಾಗಿ ಅಂತೇಳಿ ಸಾಬೀತಾಗ್ತದೆ.
ಇನ್ನು ಹೂಮಳೆ ಬರಲಿಲ್ಲ ಅಂತ ಅಂದರೆ ತುಂತುರು ನೀರಾವರಿಯನ್ನೇ ಕೊಡಬೇಕಾಗತ್ತೆ. ಯಾವೊಂದು ಅವಧಿ ಒಳಗಡೆ ಹಾಗಾಗಿ ಈ ನೀರನ್ನು ಕೊಟ್ಟು ಮುಗಿಸ್ಬೇಕಾಗತ್ತೆ.
ಅದೇ ನಾನು ಹೇಳಿದ್ನಲ್ಲ ಸರ್, ಈಗ ಜನರಲಿ ಏನಾಗುತ್ತೆ ಅಂತಂದ್ರೆ ರೊಬಸ್ಟಾ ಬೆಳೆಯಲ್ಲಿ ಡಿಸೆಂಬರ್ ಮತ್ತೆ ಜನವರಿ ತಿಂಗಳಲ್ಲಿ ಇದು ಕಟಾವಿಗೆ ಬರುತ್ತೆ.
ಹ್ಞೂ
ಸ್ವಲ್ಪ ಲೇಟ್ ಆಗಿ ಆದ್ರೆ ಮ್ಯಾಕ್ಸಿಮಮ್ ಬೈ ಜನವರಿ ಎಂಡ್ ಒಳಗಡೆ ಮುಕ್ತಾಯ ಆಗುತ್ತೆ.
ಹಾಂ
ಅದಾದ ನಂತರದಲ್ಲಿ ನಮಗೆ ಯಾವುದೇ ತರ ಮಳೆಗಳು ಬಂದಿರಬಾರ್ದು. ಅಂದ್ರೆ ಉದಾಹರಣೆಗೆ ನಾನು ಫೆಬ್ರವರಿ ಎರಡನೇ ವಾರದ ನಂತರ ಅಂದ್ರೆ ಸೆಕೆಂಡ್ ಫೋರ್ಟ್ ನೈಟ್ ಅಂತ ಏನ್ ಹೇಳ್ತೀವಿ, ಸೊ ಅವಾಗಿಂದ ಹಿಡಿದು ಮಾರ್ಚ್ ಮೊದಲನೇ ವಾರದವರೆಗೂ ನಾವು ಬ್ಲಾಸಮ್ ಇರಿಗೇಷನ್ ನ ಕೊಡಬಹುದು.
ಹ್ಞೂ ಹ್ಞೂ
ಆ ತುಂಬಾ ಲೇಟನ್ನು ಮಾಡಬಾರ್ದು. ಯಾಕೆ ಅಂತಂದ್ರೆ ಸರಾಸರಿ ಮೂವತ್ತರಿಂದ ನಲವತ್ತು ದಿನದ ಡ್ರೈ ಪೀರಿಯಡ್ ಗಿಡ ಅನುಭವಿಸಿದ್ರೆ ಅಷ್ಟು ಸಾಕು. ಸೊ ತುಂಬಾ ಜಾಸ್ತಿ ಡಿಲೇ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡ, ಇದು ನಾನು ಹೇಳಿದ್ನಲ್ಲ ಶಾಲೋ ರೂಟೆಡ್ ಇರೋದ್ರಿಂದ ವಿಲ್ಟಿಂಗ್ ಸಿಂಪ್ಟಮ್ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ.
ಹ್ಞೂ ಈಗ ಕೊಯ್ಲು ಮಾಡೋದಕ್ಕೆ ಸಕಾಲದಲ್ಲಿ ಕೆಲಸಗಾರರು ಸಿಗ್ದಲೆ ತಡ ಆಗಿ ಹೂಗಾಗಿ ಈ ತುಂತುರು ವ್ಯವಸ್ಥೆಯಲ್ಲಿ ನೀರನ್ನು ಕೊಡೋದನ್ನು ಕೂಡ ತಡವಾಗಿ ಕೊಡ್ಬೋದಾ?
ಕೆಲವು ತೋಟಗಳಲ್ಲಿ ನಾನು ನೋಡಿರೋ ಪ್ರಕಾರ ಹಾರ್ವೆಸ್ಟ್ ಮಾಡ್ತಾನೆ ಇರ್ತಾರೆ ಇನ್ನು ಅವಾಗ್ಲೇನೆ ಬ್ಲಾಸಮ್ ಅಂದ್ರೆ ಹೂ ಮಳೆ ನೀರನ್ನ ಕೊಡ್ತಾರೆ. ಯಾಕಂದ್ರೆ ಕೆಲವರಿಗೆ ಹೊಳೆಯಿಂದ ಅಥವಾ ಅವ್ರಿಗೆ ನೀರಿನ ಸೋರ್ಸ್ ನ್ಯೂನತೆ ಇರುತ್ತೆ. ಸೊ ಆಮೇಲೆ ತುಂಬಾ ಬೇಸಿಗೆಯಲ್ಲಿ ನೀರ್ ಸಿಗುತ್ತೆ ಇಲ್ಲೋ ಅನ್ನೋದ್ರ ಉದ್ದೇಶದಿಂದ ಹಾರ್ವೆಸ್ಟ್ ಮಾಡ್ತಾ ಇರಬೇಕಾದ್ರೆ ನೀರ್ ಕೊಡ್ತಾರೆ. ಅದು ಏನು ಸಮಸ್ಯೆ ಏನಿಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಆ ಇದು ಬ್ಲಾಸಮ್ ಆಗ್ಬಿಡುತ್ತೆ, ಒಂದು ನಾಲ್ಕು ಐದು ಐದು ದಿನದ ನಂತರದಿಂದ ಹೂ ಬಿಟ್ಟು ಬಿಡುತ್ತೆ. ಸೊ ಹಾಗಾಗ್ಬಿಟ್ಟು ನೀರಾವರಿಯಲ್ಲಿ ಎರಡು ವಿಧ ಇದೆ, ಒಂದು ಹೂಮಳೆ ಮತ್ತು ಒಂದು ಹಿಮ್ಮಳೆ. ಇದು ತುಂಬಾ ಮುಖ್ಯ ರೊಬಸ್ಟಾದಲ್ಲಿ. ಹೂಮಳೆ ನಾನು ಆಲ್ರೆಡಿ ಹೇಳಿದೆ ಇಪ್ಪತ್ತೈದರಿಂದ ನಲವತ್ತು ಎಂ ಎಂ ನಷ್ಟು, ಮತ್ತೆ ಹಿಮ್ಮಳೆ ಬಂದು ಒಂದು ಇಪ್ಪತ್ತೈದು ಎಂ ಎಂ ಅಂದ್ರೆ ಒಂದು ಇಂಚಿನಷ್ಟು ಹಿಮ್ಮಳೆ ಬೇಕಾಗುತ್ತೆ ಇದಕ್ಕೆ. ಸೊ ಇದು ಅಂತರ ಬಂದು ಹೂಮಳೆ ಮತ್ತು ಹಿಮ್ಮಳೆಯ ಅಂತರ ಬಂದು ಸರಾಸರಿ ಹದಿನೈದರಿಂದ ಇಪ್ಪತ್ತು ದಿನ. ಹಾಗಾಗ್ಬಿಟ್ಟು ನಾವು ಇಮಿಡಿಯೇಟ್ ಆಗಿ ನಾವು ಬ್ಯಾಕಿಂಗ್ ಇರಿಗೇಷನ್ ಕೊಡಬೇಕಾಗತ್ತೆ. ಏನಾಗುತ್ತೆ ಮೊದಲನೇದಾಗಿ ನಾವು ಇಲ್ಲಿ ನಾವಿನ್ನೂ ಕ್ರಾಪೇ ಹಾರ್ವೆಸ್ಟ್ ಮಾಡಿಲ್ಲ ಅಂದಾಗ ಇರಿಗೇಷನ್ ಕೊಟ್ಟ ತಕ್ಷಣನೇ ಹೂ ಬಂದ್ಬಿಡುತ್ತೆ. ಸೊ ಹೂ ಬಂದಾಗ ತಾವು ಹಾರ್ವೆಸ್ಟ್ ಮಾಡಕ್ ಹೋದಾಗ ಅವಾಗ ನಮ್ಮ ಪರಾಗಸ್ಪರ್ಶ ಕ್ರಿಯೆ ನಡೀತಾ ಇರುತ್ತೆ, ಅದೆಲ್ಲ ಸಮಸ್ಯೆಗಳಾಗುತ್ತೆ. ಸೊ ಹಾಗಾಗ್ಬಿಟ್ಟು ಪ್ರಿಫರಬಲಿ ಹಾರ್ವೆಸ್ಟ್ ಮಾಡಿಬಿಟ್ಟು ಎರಡು ಅಥವಾ ಮೂರು ವಾರದಲ್ಲಿ ಇಮಿಡಿಯೇಟ್ ಆಗಿ ಬೇಸಿಗೆ ಪ್ರಾರಂಭ ಆಗಿನ ಮುಂಚಿತವಾಗಿ ತಾವು ನೀರನ್ನ ಕೊಡಬೇಕು ಹೂಮಳೆಯಾಗಿ. ಹೂಮಳೆ ಕೊಟ್ಟ ತದನಂತರದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದ ಒಳಗಡೆ ತಾವು ಬ್ಯಾಕಿಂಗ್ ಅಂದ್ರೆ ಹಿಮ್ಮಳೆ ಅಂದ್ರೆ ಇರಿಗೇಷನ್ ಬ್ಯಾಕಿಂಗ್ ಇರಿಗೇಷನ್ಗೆ ರೆಡಿ ಮಾಡ್ಕೋಬೇಕಾಗಿ ಆಗಿರ್ತದೆ.
ಈಗ ನೈಸರ್ಗಿಕವಾದಂಥ ಮಳೆ ಬಂದು ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಮಳೆ ಆಗಿರುತ್ತೆ, ಆದರೆ ಹೂ ಅರಳೋದಕ್ಕೆ ಅದು ಸಾಕಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ನಾವು ಈ ತುಂತುರು ಮಳೆಯನ್ನು, ತುಂತುರು ನೀರಾವರಿಯನ್ನು ಅನುಸರಿಸಬೇಕಾಗತ್ತಾ?
ಖಂಡಿತವಾಗಿ ಸರ್. ಇಲ್ಲಿ ನಾನು ಆಲ್ರೆಡಿ ಹೇಳಿದೆ, ಈಗ ಒಂದು ಪ್ರೌಢಾವಸ್ಥೆಗೆ ಇರುವಂತ ಗಿಡ ಏನಿದೆ ಇದು ಸರಾಸರಿ ನಮ್ಮ ಒಂದು ಸಂಶೋಧನೆ ಹಾಗೂ ಅಧ್ಯಯನದ ಪ್ರಕಾರ ಇನ್ನೂರಿಂದ ಇನ್ನೂರ ಐವತ್ತು ಲೀಟರ್ ಅಂದ್ರೆ ರೊಬಸ್ಟಾ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು.
ಹಾಂ
ಸೊ ಇನ್ನೂರಿಂದ ಇನ್ನೂರ ಐವತ್ತು ಲೀಟರ್ನಷ್ಟು ನೀರ್ ಬೇಕಾಗುತ್ತೆ ಒಂದು ಗಿಡಕ್ಕೆ ಸರಾಸರಿ ಇದು. ಸೊ ಅಷ್ಟು ಕಂಪ್ಲೀಟ್ ನೀರ್ ಸಿಕ್ಕಿದ್ರೆ ಮಾತ್ರ ಇದಕ್ಕೆ ನಾವು ಕಂಪ್ಲೀಟ್ ಬ್ಲಾಸಮ್ ಅಂತ ಹೇಳ್ತೀವಿ, ಅಂದ್ರೆ ಸಂಪೂರ್ಣ ಹೂ ಬಿಡುತ್ತೆ. ಸೊ ತಾವು ಹೇಳಿದಂಗೆ ಅಡ್ಡ ಮಳೆ ಬರೋದು ಅಥವಾ ಹತ್ತು ಇಪ್ಪತ್ತು ಮೂವತ್ತು ಸೆಂಟ್ ಈ ತರ ಮಳೆ ಬಂದಾಗ ಸೊ ಇದೇನಾಗುತ್ತೆ ಅಂದ್ರೆ ನಿಮಗೆ ರನ್ನಿಂಗ್ ಬ್ಲಾಸಮ್ ಅಂತ ಹೇಳಿ ಇದು ಒಂದು ವಿಷಯ. ರನ್ನಿಂಗ್ ಬ್ಲಾಸಮ್ ಅಂದ್ರೆ ಎಷ್ಟು ಮಾಯಿಶ್ಚರ್ ಇರುತ್ತೆ, ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹೂ ಬಿಟ್ಟು ಇನ್ನು ಕಂಪ್ಲೀಟ್ ಹೂ ಆಗೋದಿಲ್ಲ. ಇದು ಒಂದು ಒಳ್ಳೆಯ ಪ್ರಕ್ರಿಯೆ ಅಲ್ಲ ಕಾಫಿ ತೋಟದಲ್ಲಿ.
ನಾವೊಂದ್ಸರಿ ಈ ಹೂ ಮಳೆ ಮತ್ತು ಹಿಮ್ಮಳೆ ಆದಮೇಲೆ ಎಷ್ಟು ದಿನಗಳ ಹಂತದಲ್ಲಿ ನೀರಾವರಿಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ ಬೇಸಿಗೆಯಲ್ಲಿ ಈ ರೋಬಸ್ಟ ಕಾಫಿ ಬೆಳೆಗೆ?
ಹೌದು, ಇದು ಒಂದು ತುಂಬಾ ಪ್ರಶ್ನೆ ಸರ್. ಈಗ ನಾನು ಹೇಳಿದೆ, ಹೂ ಮಳೆ ಕೊಟ್ಟಾದ್ಮೇಲೆ ಹಿಮ್ಮಳೆ ಆಯ್ತು, ಒಂದು ಒಂದೂವರೆ ಇಂಚಷ್ಟು ಪ್ಲಸ್ ಒಂದ್ ಇಂಚಷ್ಟು ಹಿಮ್ಮಳೆ ಆದ್ಮೇಲೆ ನಾವು ಒಂದು ಹದಿನೈದು ಇಪ್ಪತ್ತು ದಿನದವರೆಗೂ ಮತ್ತೆ ನಮ್ಗೆ ಯಾವುದೇ ತರ ಮಳೆ ಬರ್ಲಿಲ್ಲ ಅಂದ್ರೆ ಸರಾಸರಿ ಒಂದು ಇಪ್ಪತ್ತು ದಿನ ಅಥವಾ ಇಪ್ಪತ್ತೈದು ದಿನಗಳ ಅಂತರದಲ್ಲಿ ನಮ್ಮ ಈ ಮುಂಗಾರು ಮಳೆ ಪ್ರಾರಂಭ ಆಗುವವರೆಗೂನು ಒಂದೊಂದು ಇಂಚಷ್ಟು ಅಂದ್ರೆ ಸರಾಸರಿ ಇಪ್ಪತ್ತೈದು ಎಂ ಎಂ ಅಷ್ಟು ನೀರ್ನ ಕೊಡ್ಬೇಕಾಗತ್ತೆ. ಇಲ್ಲ ಆದ್ರೆ ಏನಾಗುತ್ತೆ, ಬ್ಲಾಸಮ್ ಚೆನ್ನಾಗಾಗಿರುತ್ತೆ, ಬ್ಯಾಕಿಂಗು ಆಗಿರುತ್ತೆ, ಬಟ್ ಸೆಟ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಆಗಿ ತಮಗೆ ಆ ವರ್ಷದ ಫಸಲು ಬರೋದಿಲ್ಲ. ನಮ್ಮ ಒಂದು ಅಧ್ಯಯನದ ಪ್ರಕಾರ ಈ ಭೂಮಳೆ ಮತ್ತು ಹಿಮ್ಮಳೆ ಇವೆರಡನ್ನು ಸರಿಯಾದ ಸಮಯದಲ್ಲಿ ಮತ್ತೆ ಸರಿಯಾದ ಪ್ರಮಾಣದಲ್ಲಿ ಕೊಟ್ಟದಾದ್ರೆ ಆ ವರ್ಷದ ಸರಾಸರಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ಬೆಳೆ ಏನಿದೆ ಅದು ನಮ್ಮ ರೈತ ಬಾಂಧವರ ಜೇಬ್ನಲ್ಲಿ ರಿಸರ್ವ್ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಈ ವಾತಾವರಣದಲ್ಲಿ ಸ್ವಲ್ಪ ತೇವಾಂಶ ಇದ್ದು ನೆರಳು ಹಿತಕರವಾಗಿದ್ದರೆ ಗಿಡ ಕಫಾತನ್ನು ಏನಾದರೂ ಮಾಡಬಹುದಾ?
ಎಸ್, ಆಕ್ಚುಲಿ ಏನಂದ್ರೆ ಗಿಡ ಕಪಾತ್ ಮಾಡ್ಲಿಕ್ಕೂ ನಮ್ಮಲ್ಲಿ ಏನಂತಂದ್ರೆ ನಾವು ಹೇಳೋದು ಒಂದು ಎರಡು ಅಥವಾ ಮೂರು ವಾರಗಳ ಗ್ಯಾಪ್ ಇರಬೇಕು ಅಂತ ಹೇಳ್ತೀವಿ. ಹಾರ್ವೆಸ್ಟ್ ಆದ ನಂತರದಲ್ಲಿ ಇಮಿಡಿಯೇಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಆ ಟೈಮಲ್ಲಿ ಬೇಸಿಗೆ ಇರುತ್ತೆ ಮತ್ತೆ ಸಾಯಿಲ್ ಅಲ್ಲಿ ಅಂದ್ರೆ ನಮ್ಮ ಮಣ್ಣಿನಲ್ಲಿ ತೇವಾಂಶದ ಕೊರತೆ ಇರುತ್ತೆ.
ಹ್ಮ್
ಸೊ ಹಾಗಾಗ್ಬಿಟ್ಟು ಸರಾಸರಿ ಒಂದು ಒಂದು ಅಥವಾ ಒಂದೂವರೆ ಇಂಚಷ್ಟು ಮಳೆನೋ ಅಥವಾ ಒಂದು ನಲವತ್ತೈವತ್ತು ಸೆಂಟ್ ಅಷ್ಟು ಮಳೆ ಬಂದಾಗ ಈವನ್ ತಾವು ಕಪಾತನ್ನ ಮಾಡಬಹುದು. ಗಿಡ ಕಪಾತಲ್ಲಿ ಏನಾಗುತ್ತೆ ಅಂದ್ರೆ ಎರಡು ವಿಧ ಇದೆ.
ಹ್ಮ್
ಒಂದು ದೊಡ್ಡ ಕಪಾತ್ ಅಂತ ನಾವೇನ್ ಹೇಳ್ತೀವಿ ಅದು, ಮತ್ತೆ ಎರಡನೇದು ಒಂದು ಸಣ್ಣ ಕಪಾತ್ ಅಂತ ಹೇಳ್ತೀವಿ.
ಹ್ಮ್
ಪ್ರತಿ ವರ್ಷ ರೊಬಸ್ಟಾ ತೋಟಗಳಲ್ಲಿ ಒಂದು ಸಣ್ಣ ಕಪಾತ್ ಮಾಡ್ಕೊಂಡು ಹೋದ್ರೆ ಪ್ರತಿ ಎರಡು ಅಥವಾ ಮೂರು ವರ್ಷಕ್ಕೊಂದ್ಸಲ ಮಾತ್ರ ಒಂದು ದೊಡ್ಡ ಕಪಾತ್ ಮಾಡೋ ಪ್ರಮೇಯ ಬರುತ್ತೆ.
ಹ್ಮ್
ಇಲ್ಲ ಆದ್ರೆ ನಾವು ಕಪಾತಲ್ಲಿ ಮುಖ್ಯವಾಗಿ ತೆಗೆಯೋದು ಈ ಸೋತರೆಕ್ಕೆ, ನೂಲು ರೆಕ್ಕೆ, ಅಡ್ಡರೆಕ್ಕೆಗಳು, ಗಂಟು ರೆಕ್ಕೆ ಅಂತ ಏನ್ ಹೇಳ್ತೀವಿ ಇಂಥವು.
ಹ್ಮ್
ಅದಾದ್ಮೇಲೆ ಈ ಹಿಂದಿನ ವರ್ಷ ಫಸಲು ಕೊಟ್ಟಿರೋಂಥ ಡೆಡ್ ವುಡ್ ಅಂತ ಏನ್ ಹೇಳ್ತೀವಿ ಅದು, ಅಥವಾ ಈ ರೋಗ ಮತ್ತು ಕೀಟ ಬಾಧಿತ ಬ್ರಾಂಚಸ್ ಏನಿರ್ತಾವ ಅದು ಮಾತ್ರ ನಾವು ತೆಗಿಬೇಕಾಗತ್ತೆ. ಸೊ ಈ ತರ ಕಪಾತು ಮಾಡೋದು ತುಂಬಾ ಉತ್ತಮ. ಬಟ್ ಕಪಾತು ಮಾಡೋಕ್ಕಿಂತ ಮುಂಚೆ ನಮ್ಮ ಮಣ್ಣಲ್ಲಿ ಸ್ವಲ್ಪ ಸರಾಸರಿ ತೇವಾಂಶ ಇರೋದನ್ನ ನೋಡ್ಕೊಂಡು ನಾವು ಕಪಾತು ಮಾಡ್ಬೇಕಾಗಿ ನಾವು ಶಿಫಾರಸು ಮಾಡ್ತೀವಿ ಸರ್.
ಇನ್ನೊಂದು ಕ್ರಮ ನಾವು ಕಾಫಿ ತೋಟಗಳಲ್ಲಿ ಈ ಬೇಸಿಗೆಯಲ್ಲಿ ಅನುಸರಿಸೋದು ಅಂದರೆ ಈ ಮಣ್ಣಿನ ಪರೀಕ್ಷೆ. ಮುಖ್ಯವಾಗಿ ಈ ಮಣ್ಣು ಪರೀಕ್ಷೆಗೆ ಏನು ಕ್ರಮ ಅನುಸರಿಸಬೇಕಾಗತ್ತೆ ಡಾಕ್ಟರ್ ಮುಖಾರಿಬ್ ಅವರೇ?
ಹೌದು ಸರ್, ಇದು ತುಂಬಾ ಒಳ್ಳೆಯ ಪ್ರಶ್ನೆ. ಯಾಕೆ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ, ನಾವು ಹೇಗೆ ನಮ್ಮ ದೇಹದ ಟೆಸ್ಟ್ ಮಾಡಿಸ್ಲಿಕ್ಕೆ ನಾವು ಬ್ಲಡ್ ರಿಪೋರ್ಟ್ ಅಥವಾ ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ, ಆ ತರ ನಮ್ಮ ತೋಟಗಳನ್ನ ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅಂತಂದ್ರೆ ಮಣ್ಣು ಪರೀಕ್ಷೆ ಮಾಡಿಸೋದು ತುಂಬಾ ಮುಖ್ಯ. ತಮಗೆ ಗೊತ್ತಿದೆ, ಸಾಯಿಲ್ ನ ಮದರ್ ಅರ್ತ್ ಅಂತ ನಾವೇನ್ ಹೇಳ್ತೀವಿ, ತಾಯಿ ಅಂತ ಏನ್ ಹೇಳ್ತೀವಿ, ಇದು ನಾವು ತುಂಬಾ ಚೆನ್ನಾಗಿ ಸಂರಕ್ಷಣೆ ಮಾಡ್ಕೋಬೇಕಾಗತ್ತೆ. ಸೊ ಮೊದಲನೇದಾಗಿ ತಮಗೆಲ್ಲ ಗೊತ್ತಿದೆ, ನಮ್ಮ ಈ ಗುಡ್ಡಗಾಡು ಪ್ರದೇಶ ಅಥವಾ ನಾವೇನು ಮಲೆನಾಡು ಅಂತ ಏನ್ ಹೇಳ್ತೀವಿ, ಈ ನಮ್ಮ ಚಿಕ್ಕಮಗಳೂರು, ಹಾಸನ ಮತ್ತೆ ಕೊಡಗು ಈ ಮೂರು ಜಿಲ್ಲೆಗಳಲ್ಲಿ ತುಂಬಾ ಸರಾಸರಿ ಮಳೆ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಆಗೋದ್ರಿಂದ ತೋಟಗಳ ಮಣ್ಣು ಏನಾಗುತ್ತೆ, ಹುಳಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಇದು ಎಷ್ಟು ಮಟ್ಟಿಗೆ ಹುಳಿ ಆಗುತ್ತೆ ಅಂತಂದ್ರೆ ನಾವು ಅದನ್ನ ರಸಸಾರದಲ್ಲಿ ಮೆಜರ್ ಮಾಡ್ತೀವಿ. ಅಂದ್ರೆ ಮಣ್ಣಿನ ರಸಸಾರ ಅಂತ ಏನ್ ಹೇಳ್ತೀವಿ, ಸಾಯಿಲ್ ಪಿ ಎಚ್, ಅದು ಕಡಿಮೆ ಆಗ್ತಾ ಹೋಗುತ್ತೆ because of continuous ಮಳೆ ಆಗೋ ಗುಡ್ಡಗಾಡು ಪ್ರದೇಶಗಳ ಇರೋದ್ರಿಂದ. ಸೊ ಇಲ್ಲಿ ನಾವು ನೋಡಿರೋ ಪ್ರಕಾರ ಸರಾಸರಿ ನಾಲ್ಕೂವರೆಯಿಂದ ಹಿಡಿದು ನಾಲ್ಕೂವರೆ, ಐದು, ಐದೂವರೆ ಈ ತರ ಪಿ ಎಚ್ ಇರುತ್ತೆ. ತಮಗೆಲ್ಲ ಗೊತ್ತಿದೆ ರಸಸಾರದ ಸ್ಕೇಲ್ ಬಂದ್ಬಿಟ್ಟು ಸೊನ್ನೆಯಿಂದ ಹದಿನಾಲ್ಕವರೆಗೂ ಇರುತ್ತೆ. ಸೊ ಅದರಲ್ಲಿ ನಾವು ಏಳು ಅಂತ ಏನಿದೆ ಮಧ್ಯದಲ್ಲಿ ಅದನ್ನ ನ್ಯೂಟ್ರಲ್ ಅಂತ ಏನ್ ಹೇಳ್ತೀವಿ, ಅದನ್ನ ನೀವು ಏಳು ಇರಬೇಕು. ಬಟ್ ನಮ್ಮ ಕಾಫಿಗೆ ಏಳಿನ ಅವಶ್ಯಕತೆ ಏನಿಲ್ಲ, ಬಟ್ ಅಟ್ಲೀಸ್ಟ್ ಆರು ಆದ್ರೂ ಆರು ಪಿ ಎಚ್ ಸರಾಸರಿ ಇರಬೇಕಾಗತ್ತೆ. ಸೊ ತಾವು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ಈಗ ಫಸಲು ಹಾರ್ವೆಸ್ಟ್ ಮಾಡೋ ತದನಂತರದಲ್ಲಿ ಯಾವುದೇ ತರ ಗೊಬ್ಬರಗಳನ್ನ ಕೊಟ್ಟಿರಲ್ಲ ಆ ಟೈಮಲ್ಲಿ. ಹಾಗಾಗ್ಬಿಟ್ಟು ಇದು ಸೂಕ್ತವಾದ ಸಮಯ. ಅಂದ್ರೆ ನೀವು ಹೂಮಳೆ ಅಥವಾ ಹಿಮ್ಮಳೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇರಬಹುದು, ಅಥವಾ ಆ ಡಿಸೆಂಬರ್ ಜನವರಿಯಲ್ಲಿ ನಾವು ಹಾರ್ವೆಸ್ಟ್ ಮಾಡಿದಾಗ್ಲ ಆದ್ರೂ ಇರ್ಬೋದು. ತಾವೇನ್ ಮಾಡ್ಬೇಕು ಅಂತಂದ್ರೆ, ನಾಲ್ಕು ಕಾಫಿ ಗಿಡಗಳ ಮಧ್ಯದಲ್ಲಿ ಒಂದು ಒಂಬತ್ತು ಇಂಚ್, ಅಂದ್ರೆ ನಾವು ಮುಖಾಲಡಿ ಗುಂಡಿ ಅಂತ ಏನ್ ಹೇಳ್ತೀವಿ, ಅದನ್ನ ಓಪನ್ ಮಾಡಿಬಿಟ್ಟು ಸರಾಸರಿ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಜಾಗದಲ್ಲಿ ಈ ಗುಂಡಿಗಳನ್ನ ತೆಗೆದು ಆ ಗುಂಡಿಗಳ ಮಣ್ಣುಗಳನ್ನೆಲ್ಲ ತೆಗೆದು ಬಿಟ್ಟು ಆ ಗುಂಡಿ ತೆಗೆದ ತದನಂತರದಲ್ಲಿ ಏನು ಈ ಗೋಡೆ ಏನು ಆಗಿರುತ್ತೆ, ಆ ಗೋಡೆಯಿಂದ ನಾವು ಕೇಕ್ ತರ ಕೆರೆದ ಮಣ್ಣು ಅಂತ ಏನ್ ಹೇಳ್ತೀವಿ, ಸೊ ಅದನ್ನ ಒಂದೊಂದು ಎರಡೆರಡು ಇಡಿಯಷ್ಟು ಒಂದೊಂದು ಗುಂಡಿಯಿಂದ ತಗೊಂಡು ಅದನ್ನೆಲ್ಲವನ್ನು ಒಂದು ಕಡೆ ಹಾಕಿ ಒಂದು ಕೇಕ್ ಆಕಾರದಲ್ಲಿ ಮಾಡಿ ಅದನ್ನ ನಾಲ್ಕು ಭಾಗಗಳನ್ನಾಗಿ ಮಾಡಿ ವಿರುದ್ಧ ದಿಕ್ಕಿನ ಭಾಗಗಳನ್ನ ತೆಗೆದುಬಿಟ್ಟು ಮಣ್ಣಿನ ಪ್ರಮಾಣನ ಕಡಿಮೆ ಮಾಡ್ತಾ ಬರ್ಬೇಕು. ಉದಾಹರಣೆಗೆ ನಾನು ತೆಗೆದ ಒಂದು ಹತ್ತು ಇಪ್ಪತ್ತು ಪಾಟ್ನಲ್ಲಿ ಒಂದು ಹತ್ತು ಕೆಜಿ ಮಣ್ಣಾಗಿದ್ರೆ ಅದನ್ನ ಈ ಕೇಕ್ ಆಕಾರದಲ್ಲಿ ನಾನೇನ್ ಹೇಳಿದೆ ನಾಲ್ಕು ಭಾಗಗಳು ಮಾಡಿ ವಿರುದ್ಧ ದಿಕ್ಕಿನ ತೆಗಿತಾ ಬರ್ಬೇಕು ಅಂತ ಏನ್ ಹೇಳಿದೆ. ಸೊ ಆ ತರ ಮಾಡೋದ್ರಿಂದ ಹತ್ತು ಇರೋದು ಐದು, ಐದರಿಂದ ಮತ್ತೆ ಎರಡೂವರೆ, ಸೊ ಈ ತರ ಎರಡೂವರೆಯಿಂದ ಮತ್ತೆ ಒಂದ್ ಕೆಜಿ, ಇಷ್ಟು ಸರಾಸರಿ ಒಂದು ಕೆಜಿಯಷ್ಟು ಮಣ್ಣನ್ನ ತೆಗಿಬೇಕಾಗಿರುತ್ತೆ. ಸೊ ಇದು ಒಂದು ಮಣ್ಣಿನ ಮಾದರಿ ಅಂತ ಏನ್ ಹೇಳ್ತೀವಿ. ಸೊ ತಮಗೆಲ್ಲ ಗೊತ್ತಿದೆ, ತೋಟದಲ್ಲಿ ಮಣ್ಣು ಒಂದೇ ತರ ಇರೋದಿಲ್ಲ. ನಾವು ನಮ್ಮ ಪಟ್ಟೆ ಆಕಾರದಲ್ಲಿ ಅಥವಾ ನಾವು ಗುಂಡಿಗಳನ್ನ ತೆಗೆದಾಗ ಮಣ್ಣಿನ ಪದರ ಅಥವಾ ರಚನೆಗಳು ವ್ಯತ್ಯಾಸ ಕಂಡಾಗ ಆ ಸ್ಯಾಂಪಲ್ ಅನ್ನ ಬೇರೆ ಮಾಡಿ ಸ್ಯಾಂಪಲ್ ಅಂತ ಹೇಳಿ ತೆಗೆದುಬಿಟ್ಟು ನಮ್ಮಲ್ಲಿ ಅನಾಲಿಸಿಸ್ಗೆ ತರಲಿಕ್ಕೆ ಅವಕಾಶ ಇದೆ ಸರ್.
ಹ್ಮ್ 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 ಅಂದ್ರೆ ಮಣ್ಣು ಪ್ರಯೋಗಾಲಯಗಳಿಗೆ ಕೊಡಬೇಕಾಗತ್ತೆ ಇವನ್ನ.
ಹೌದು.
ಮತ್ತೆ ಈ ಮಣ್ಣು ಮಾದರಿ ತೆಗಿಬೇಕಾದ್ರೆ ಏನ್ ಎಚ್ಚರಿಕೆ ವಹಿಸಬೇಕಾಗತ್ತೆ?
ಇದರಲ್ಲಿ ತುಂಬಾ ಮುಖ್ಯವಾಗಿ ಏನಂದ್ರೆ, ಈ ಮರದ ನೆರಳು ಏನಿರುತ್ತೆ ಗಿಡ ಬುಡದಲ್ಲಿ ಮಣ್ಣಿನ ಮಾದರಿನ ತೆಗಿಬಾರ್ದು. ಆಮೇಲೆ ಎರಡನೇದು ಈ ನಮ್ಮ ಫೆನ್ಸ್ ಅಥವಾ ಬಾರ್ಡರ್ ಅಂತ ಏನ್ ಹೇಳ್ತೀವಿ ಅಲ್ಲಿ ತೆಗಿಬಾರ್ದು. ಅಥವಾ ಏನಾದ್ರೂ ಗೊಬ್ಬರಗಳನ್ನ ಅಥವಾ ಏನಾದ್ರೂ ಸುಣ್ಣ ಅದೇನಾದ್ರೂ ಸ್ಟಾಕ್ ಮಾಡಿರ್ತಾರ ಅಂತ ಜಾಗಗಳಲ್ಲಿ ಇದನ್ನ ಬಿಟ್ಟು ಸ್ವಲ್ಪ ಆದಷ್ಟು ಓಪನ್ ಪ್ಯಾಚ್ ಏನಿರುತ್ತೆ ಸರ್, ಅಲ್ಲಿಂದ ನಾನು ಹೇಳ್ದಂಗೆ ಮುಖಾಲಡಿ ಗುಂಡಿನ ತೆಗೆದು ಸ್ಯಾಂಪಲ್ ತೆಗಿಲಿಕ್ಕೆ ಅಭ್ಯಂತರ ಇಲ್ಲ. ಹಸಿ ಇದ್ದಾಗ ಸ್ಯಾಂಪಲ್ ತೆಗೆದ್ರೆ ಅದು ಮತ್ತೆ ನಾವು ಅನಾಲಿಸಿಸ್ ಅಂತ ಏನ್ ಹೇಳ್ತೀವಿ ನಾವು ಅದನ್ನ ಮಾಡಬೇಕಾದ್ರೆ ಅದನ್ನ ಒಣಗಿಸ್ಬೇಕಾಗತ್ತೆ. ಸೊ ಒಣಗಿಸೋದು ಡೈರೆಕ್ಟ್ ಬಿಸಿಲಲ್ಲಿ ಒಣಗಿಸ್ಬೇಕು ಆಗೋದಿಲ್ಲ, ಅದನ್ನ ನೆರಳಲ್ಲಿ ಒಣಗಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಆದಷ್ಟು ತೇವಾಂಶ ಕಡಿಮೆ ಅಥವಾ ಇಲ್ಲದ ಟೈಮಲ್ಲಿ ಮಣ್ಣಿನ ಮಾದರಿ ತೆಗೆದು ಉತ್ತಮ ಸರ್.
ಹ್ಮ್ ಅಂದ್ರೆ ಈ ಮಣ್ಣನ್ನ ಪರೀಕ್ಷೆ ಮಾಡಿ ಆ ನಂತರ ಶಿಫಾರಸು ಕೊಡ್ತೀರಾ?
ಹೌದು. ಈಗ ಮಣ್ಣು ಪರೀಕ್ಷೆ ಅಂತ ಹೇಳಿದಾಗ ನಾನು ಮಾದರಿ ಬಗ್ಗೆ ಹೇಳಿದೆ. ಎರಡನೇ ವಿಷಯ ಇಲ್ಲಿ ಏನಪ್ಪಾ ಅಂದ್ರೆ, ಈಗ ಮಾದರಿನ ತೆಗೆದಾಯ್ತು, ತಾವು ಎಲ್ಲಿ ತಮ್ಮ ಮಣ್ಣನ್ನ ಪರೀಕ್ಷೆ ಮಾಡಿಸ್ಕೊಳ್ಳೋದು ಅಂತ ಕೇಳೋದಾದ್ರೆ, ಕೊಡಗು ಜಿಲ್ಲೆಯಾದ್ಯಂತ ನಾವು ಎರಡು ಪ್ರಯೋಗಾಲಯಗಳಿದಾವೆ. ಒಂದು ಕಾಫಿ ಸಂಶೋಧನಾ ಉಪಕೇಂದ್ರ ಚೆಟ್ಟಳ್ಳಿಲಿ ಒಂದು ಪ್ರಯೋಗಾಲಯ ಇದೆ.
ಹ್ಮ್
ಈಗ ಮತ್ತೆ ಇನ್ನೊಂದು ಹೊಸದಾಗಿ ನಮ್ಮ ಗೋಣಿಕೊಪ್ಪ ಕಾಫಿ ಮಂಡಳಿಯಲ್ಲೂ ಒಂದು ಮಣ್ಣು ಪರೀಕ್ಷಾ ಪ್ರಯೋಗಾಲಯವನ್ನು ಪ್ರಾರಂಭ ಮಾಡಿದೀವಿ.
ಹ್ಮ್
ಈ ದಕ್ಷಿಣ ಕೊಡಗುಗೆ ಸಂಬಂಧಪಟ್ಟ ಕಾಫಿ ಬೆಳೆಗಾರರು ಅಂದ್ರೆ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕು ಕಾಫಿ ಬೆಳೆಗಾರರು ನಮ್ಮ ಗೋಣಿಕೊಪ್ಪದಲ್ಲಿ ಪರೀಕ್ಷೆ ಮಾಡಲಿಕ್ಕೆ ವ್ಯವಸ್ಥೆನ ಕಲ್ಪಿಸಲಾಗಿದೆ. ಮತ್ತೆ ಸೋಮವಾರಪೇಟೆ, ಕುಶಾಲನಗರ ಹಾಗೂ ಮಡಿಕೇರಿ ತಾಲೂಕು ವ್ಯಾಪ್ತಿಯ ಕಾಫಿ ಬೆಳೆಗಾರರು ಚೆಟ್ಟಳ್ಳಿ ಕಾಫಿ ಸಂಶೋಧನಾ ಉಪಕೇಂದ್ರದಲ್ಲಿ ತಮ್ಮ ಮಣ್ಣನ್ನು ಪರೀಕ್ಷೆ ಮಾಡಿಸ್ಲಿಕ್ಕೆ ಅವಕಾಶ ಇದೆ ಸರ್.
ಹ್ಮ್ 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 ಅಂದರೆ ಇಲ್ಲಿ ಆಮ್ಲೀಯತೆಯ ನಿರ್ವಹಣೆಗೆ ಅಲ್ಲದೆ ಪೋಷಕಾಂಶಗಳ ಮಟ್ಟವನ್ನು ಕೂಡ ಪರೀಕ್ಷೆ ಮಾಡಲಾಗುತ್ತೆ ಇಲ್ಲಿ.
ಖಂಡಿತವಾಗಿಯೂ ನಾನು ಹೇಳಿದೆ, ಇಲ್ಲಿ ಏನಂತಂದ್ರೆ ಮೊದಲನೇದಾಗಿ ಪರೀಕ್ಷೆಯ ಪ್ರಾರಂಭದಲ್ಲಿ ರಸಸಾರ ಅಂದ್ರೆ ಪಿ ಎಚ್ ನ ಟೆಸ್ಟ್ ಮಾಡ್ತೀವಿ. ಅದಕ್ಕೆ ಮೊತ್ತ ಬಂದ್ಬಿಟ್ಟು ಕೇವಲ ಇಪ್ಪತ್ತೈದು ರೂಪಾಯಿ.
ಹ್ಮ್
ಒಂದು ಸ್ಯಾಂಪಲ್ ನ ಪಿ ಎಚ್ ನ ಟೆಸ್ಟ್ ಮಾಡ್ಲಿಕ್ಕೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತೀವಿ. ನಮ್ಗೇನ್ ಗೊತ್ತಾಗುತ್ತೆ ಅಂತಂದ್ರೆ ಮಣ್ಣಿನ ರಸಸಾರ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಮಣ್ಣು ಹುಳಿ ಇದೆ ಅಂತ ಅರ್ಥ.
ಹಾಂ
ಸೊ ಮಣ್ಣು ಜಾಸ್ತಿ ಹುಳಿ ಆದಂಗೆ ತಾವು ಕೊಟ್ಟ ಗೊಬ್ಬರಗಳು ಅಥವಾ ನೀರು ತಾವೇನು ಪೋಷಣೆ ಮಾಡ್ತೀರಾ ಗಿಡಕ್ಕೆ ಅದು ಸಾಕಾಗೋದಿಲ್ಲ, ಮತ್ತೆ ಗಿಡ ತಗೊಳ್ಳೋದಿಲ್ಲ ಅದನ್ನ. ಹಾಗಾಗ್ಬಿಟ್ಟು ಒಂದು ಪೂರಕವಾದ ವಾತಾವರಣನ ನಾವು ತೋಟದಲ್ಲಿ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ತಾವು ಪಿ ಎಚ್ ನ ಆದಷ್ಟು ಒಂದು ಸರಾಸರಿ ಆರುವರೆಗೂ ಇಟ್ಕೋಬೇಕಾಗತ್ತೆ.
ಹ್ಮ್
ಸೊ ಒಂದು ಅಧ್ಯಯನದ ಪ್ರಕಾರ ಸರಾಸರಿ ಪಿ ಎಚ್ ಉದಾಹರಣೆಗೆ ಐದೂವರೆಯಿಂದ ಆರು ಇದೆ ಅಂತಂದ್ರೆ ಒಂದು ಅರ್ಧ ಟನ್ನಷ್ಟು ಕೃಷಿ ಸುಣ್ಣ ಅಥವಾ ಡೋಲೋಮೈಟ್. ನಮಗೆಲ್ಲ ಗೊತ್ತಿದೆ, ಕೃಷಿ ಸುಣ್ಣದಲ್ಲಿ ಬರೀ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮಾತ್ರ ಇರುತ್ತೆ.
ಹ್ಮ್
ಡೋಲೋಮೈಟ್ ನಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಮೆಗ್ನೀಷಿಯಂ ಕಾರ್ಬೋನೇಟ್ ಎರಡೂ ಇರುತ್ತೆ.
ಹ್ಮ್ ಹ್ಮ್
ಸೊ ಒಂದು ವರ್ಷ ನೀವು ಅಗ್ರಿಕಲ್ಚರ್ ಲೈಮ್ ಕೃಷಿ ಸುಣ್ಣನ ಬಳಸಿದ್ರೆ ಸೊ ಮತ್ತೆ ಪ್ರತಿ ಒಂದು ಆಲ್ಟರ್ನೇಟ್ ಇಯರ್ ಅಲ್ಲಿ ತಾವು ಡೋಲೋಮೈಟ್ ಸುಣ್ಣನ ಬಳಸಬೇಕಾಗುತ್ತೆ. ಇದು ರಸಸಾರ ಅಥವಾ ಆಮ್ಲೀಯತೆಯನ್ನ ಒಂದು ಆರುವರೆಗೂ ತರಲಿಕ್ಕೆ. ಇನ್ನೊಂದು ಉದಾಹರಣೆಯಲ್ಲಿ ಐದರಿಂದ ಐದೂವರೆ ಪಿ ಎಚ್ ಇದೆ ಅಂತ ನನ್ನ ತೋಟದಲ್ಲಿ ರಸಸಾರ ಗೊತ್ತಾದ್ರೆ ಸರಾಸರಿ ಒಂದು ಟನ್ ಅಷ್ಟು ಕೃಷಿ ಸುಣ್ಣ ಅಥವಾ ಡೋಲೋಮೈಟ್ ನ ಹಾಕ್ಬೇಕಾಗತ್ತೆ.
ಹ್ಮ್
ಇವೆಲ್ಲ ಮೊದಲನೇ ಹಂತದಲ್ಲೇ ನಿರ್ಧಾರ ಆಗುತ್ತೆ. ಸೊ ತಾವು ಮೊದಲನೇದಾಗಿ ಈ ಪಿ ಎಚ್ ಅನ್ನೋದು ಅಥವಾ ರಸಸಾರ ಅಂತ ಏನಿದೆ ಸೊ ಇದನ್ನ ಟೆಸ್ಟ್ ಮಾಡಿಸ್ಕೊಳ್ಳಬೇಕು ಪ್ರತಿ ವರ್ಷ ಸಾಧ್ಯವಾದ್ರೆ.
ಹಾಂ ಹ್ಮ್ ಹ್ಮ್
ಸೊ ಅವಾಗ ಪಿ ಎಚ್ ಒಂದ್ಸಲ ಸರಿಯಾಗ್ತಾ ಬಂತು ಅಂದ್ರೆ ಸೊ ಮುಂದೆ ಕೊಡುವಂತ ನೀರು, ಗೊಬ್ಬರ ಅಥವಾ ಮತ್ತೆ ಏನ್ ಪೋಷಕಾಂಶಗಳು ಕೊಡ್ತೀರಾ ಸೊ ಅದು ಗಿಡಕ್ಕೆ ಲಭ್ಯತೆ ಆಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದರೆ ಒಂದು ಟನ್ನನ್ನು ಒಂದು ಹೆಕ್ಟೇರ್ಗೆ ಕೊಡಬೇಕಾಗತ್ತಾ?
ಹೌದು, ಅದು ಏನಂತಂದ್ರೆ ನಾವು ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು ಹಾಕ್ಬೇಕು ಅನ್ನೋದನ್ನ ರಿಪೋರ್ಟ್ ಮುಖಾಂತರ ತಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ಕಳಿಸ್ತೀವಿ.
ಹ್ಞೂ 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 ಮುಖ್ಯವಾಗಿ ಕಾಫಿ ಮಂಡಳಿಯವರು ಈ ಮಣ್ಣು ಪರೀಕ್ಷೆ ಸೇವೆಯನ್ನು ರೈತ ಬಾಂಧವರಿಗೆ ಒದಗಿಸ್ತಾ ಇದ್ದಾರೆ.
ಹ್ಮ್ ಹೌದು.
ಇದಲ್ಲದೆ ಇನ್ನೇನೇನು ಸೌಲಭ್ಯಗಳು ಕಾಫಿ ಮಂಡಳಿಯಿಂದ ನಮ್ಮ ಕಾಫಿ ಬೆಳೆಗಾರರಿಗೆ ದೊರೆತವೆ ಅಂತೀರಿ?
ಈಗ ಇದರಲ್ಲಿ ಮಣ್ಣು ಪರೀಕ್ಷೆ ನಾನು ಈ ಪ್ರಯೋಗಾಲಯದ ಬಗ್ಗೆ ಹೇಳಿದೆ. ಅದಲ್ಲದೆ ನಾವು ಹೋಬಳಿ ಮಟ್ಟದಲ್ಲಿ ಮತ್ತು ನಮ್ಮ ಗ್ರಾಮ ಮಟ್ಟಗಳಲ್ಲಿ ಈ ಮಣ್ಣು ಪರೀಕ್ಷಾ ಅಭಿಯಾನಗಳನ್ನ ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಸೊ ಆ ಮಣ್ಣು ಪರೀಕ್ಷಾ ಅಭಿಯಾನಗಳಲ್ಲಿ ರೈತರು ಆ ಮಣ್ಣು ಮಾದರಿಯನ್ನ ತಂದು ಆ ಗ್ರಾಮಗಳಲ್ಲಿ ನಾವು ಎಲ್ಲಿ ಕ್ಯಾಂಪೇನ್ ಮಾಡ್ತೀವಿ ಅಲ್ಲೆಲ್ಲ ತಾವು ಆನ್ ಸ್ಪಾಟ್ ಅಂತ ಏನ್ ಹೇಳ್ತೀವಿ, ಸಂಚಾರಿ ಮಣ್ಣು ಪ್ರಯೋಗಾಲಯಗಳ ವ್ಯವಸ್ಥೆ ಇದೆ.
ಸೊ ಅಲ್ಲೇ ಬಂದು ಅನಾಲಿಸಿಸ್ ಎಲ್ಲ ಮಾಡಿ ನಾವು ಕೊಡ್ತೀವಿ. ಸೊ ಎರಡನೇದು ತಮಗೆಲ್ಲ ಗೊತ್ತಿದೆ, ಕಾಫಿ ಮಂಡಳಿಯು ರೈತ ಬಾಂಧವರಿಗೆ ತುಂಬಾ ಸವಲತ್ತುಗಳನ್ನ ಕೊಡ್ತಾ ಇದೆ. ಅದರಲ್ಲಿ ಈಗ ಒಂದು ಹೊಸದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ನಮ್ಮ ಕಾಫಿ ಮಂಡಳಿಯಿಂದ ಇಂಡಿಯಾ ಕಾಫಿ ಆಪ್ ಅಂತ ಹೇಳಿ ಹೊಸ ಒಂದು ಆಪ್ ನ ಬಿಟ್ಟಿದೀವಿ, ತಮಗೆಲ್ಲ ಗೊತ್ತಿದೆ ಅದು.
ಹ್ಞೂ
ಸೊ ತಾವು ಏನ್ ಮಾಡ್ಬೇಕು ಅಂತಂದ್ರೆ ತಮ್ಮ ಈ ಆಂಡ್ರಾಯ್ಡ್ ಫೋನ್ಗಳನ್ನ ತಗೊಂಡು ಅದರಲ್ಲಿ ಮೊದಲನೇದಾಗಿ ಪ್ಲೇ ಸ್ಟೋರ್ ನಲ್ಲಿ ಹೋಗಿ ತಾವು ಇಂಡಿಯಾ ಕಾಫಿ ಆಪ್, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಇಂಡಿಯಾ ಕಾಫಿ ಆಪ್ ಅಂತ ಟೈಪ್ ಮಾಡಿದ್ರೆ ನಮ್ಮ ಒಂದು ಆಪ್ ಬರುತ್ತೆ. ಆಪ್ ನ ತಾವು ಇನ್ಸ್ಟಾಲ್ ಮಾಡಿಕೊಂಡು ತಮ್ಮ ಒಂದು ಬೇಸಿಕ್ ಮಾಹಿತಿಗಳು ಏನಿರುತ್ತೆ ಅದನ್ನ ಅದರಲ್ಲಿ ಫಿಲಪ್ ಮಾಡಿ ಒಂದು ಗ್ರೋವರ್ ಅಂದ್ರೆ ಸ್ಟೇಕ್ ಹೋಲ್ಡರ್ ರಿಜಿಸ್ಟ್ರೇಷನ್ ಅಂತ ಇದೆ. ಸೊ ಅದರಲ್ಲಿ ತಾವು ರಿಜಿಸ್ಟರ್ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಕಾಫಿ ಮಂಡಳಿ ಅಂತ ಸಿಗುವಂತ ಎಲ್ಲಾ ಸೌಲಭ್ಯಗಳನ್ನು ಈ ಆಪ್ ಮುಖಾಂತರ ತಮ್ಮ ಮನೆ ಬಾಗಿಲಿಗೆ ಸರ್ವಿಸಸ್ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದರೆ ಈ ಆ್ಯಪನ್ನು ಅವರು ಬಳಸ್ಕೊಂಡ್ರೆ ಎಲ್ಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ಸಿಗುತ್ತೆ.
ಖಂಡಿತವಾಗಿ ಸರ್, ಇದು ಈಗ ನಾವು ಹೊಸದಾಗಿ ಇದನ್ನ ಲಾಂಚ್ ಮಾಡಿದೀವಿ.
ಹಾಂ
ಸೊ ಇದರಲ್ಲಿ ತಾವು ಪ್ರತಿ ಸಲ ಕೇಳೋದು ಏನ್ ಬೇಕು ಏನಿಲ್ಲ ಏನಿದೆ ಅಂತ ಕೇಳೋದಕ್ಕಿಂತ ಈ ಆಪ್ ನಲ್ಲಿ ಒಬ್ಬ ರೈತ ತನ್ನ ಆರ್ ಟಿ ಸಿಗಳನ್ನ ಮತ್ತು ತನ್ನ ಬೇಸಿಕ್ ಇನ್ಫಾರ್ಮೇಶನ್ ಮಾಹಿತಿಗಳನ್ನ ಒಂದ್ಸಲ ಕೊಟ್ಮೇಲೆ ಆ ಸಂಬಂಧಪಟ್ಟ ಆಫೀಸರ್ಗೆ ಅದು ಲಿಂಕ್ ಹೋಗಿ ಅಲ್ಲಿಂದ ಅವ್ರು ಅಪ್ರೂವಲ್ ಕೊಡ್ತಾರೆ.
ಹ್ಞೂ
ತೋಟ ವಿಸಿಟ್ ಮಾಡಿ ಒಂದ್ಸಲ ಗ್ರೋವರ್ ರಿಜಿಸ್ಟ್ರೇಷನ್ ಅಂದ್ರೆ ಸ್ಟೇಕ್ ಹೋಲ್ಡರ್ ಅಂತ ಒಂದು ಕಾಲಮ್ ಇದೆ, ಇನ್ನೊಂದು ಸಿ ಬಿ ಆಫೀಸರ್ ಅಂತ ಎರಡು ಇದೆ.
ಹ್ಞೂ
ಸೊ ಬೆಳೆಗಾರರ ಮಿತ್ರರು ಸಿ ಬಿ ಆಫೀಸರ್ನ ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ತಾವೆಲ್ಲ ಸ್ಟೇಕ್ ಹೋಲ್ಡರ್ ಅನ್ನೋದನ್ನ ಕ್ಲಿಕ್ ಮಾಡಿಬಿಟ್ಟು ಕ್ರಿಯೇಟ್ ಅನ್ ಅಕೌಂಟ್ ಅಂತ ಬರುತ್ತೆ. ಅಂದ್ರೆ ನಾವು ಇಮೇಲ್ I D ಒಂದು ಹೊಸದು ಮಾಡ್ಕೊಳ್ಳೋ ತರ ಒಂದು ಕ್ರಿಯೇಟ್ ಅಕೌಂಟ್ ನ ತಾವು ಮಾಡ್ಕೊಳ್ಳ ತಕ್ಷಣನೇ ಅದರಲ್ಲಿ ಒಂದು ಸಂಕ್ಷಿಪ್ತವಾದ ನಿಮ್ಮ ಬೇಸಿಕ್ ಮಾಹಿತಿನ ತುಂಬಬೇಕಾಗತ್ತೆ. ಸೊ ಅದಾದ ನಂತರದಲ್ಲಿ ಅದು ಸಂಬಂಧಪಟ್ಟ ವಲಯದ ಅಧಿಕಾರಿಗಳಿಗೆ ಮೆಸೇಜ್ ಅಲರ್ಟ್ ಬರುತ್ತೆ, ಇಂಥ ರೈತರು ಇಂಥ ಇದರಲ್ಲಿ ಆಪ್ ರಿಜಿಸ್ಟರ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಆ ಸಂಬಂಧಪಟ್ಟ ಅಧಿಕಾರಿ ಅದನ್ನ ಅಪ್ರೂವಲ್ ಕೊಡ್ತಾರೆ. ಒಂದ್ಸಲ ಅದು ಅಪ್ರೂವಲ್ ಆದ್ಮೇಲೆ ಮುಂದಿನ ದಿನಗಳಲ್ಲಿ ಕಾಫಿ ಮಂಡಳಿಯಿಂದ ಸಿಗೋಂತ ಎಲ್ಲಾ ಸವಲತ್ತುಗಳನ್ನು ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಆಪ್ ನಲ್ಲೇ ಒಂದ್ ಕ್ಲಿಕ್ ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ ಸರ್.
ಇನ್ನೊಂದೇನು ಅಂತಂದರೆ ಈ ಬೇಸಿಗೆ ಅಂದ ತಕ್ಷಣ ಈ ಕೀಟ ಪೀಡೆಗಳ ಹಾವಳಿನೂ ಕೂಡ ಕಂಡುಬರುತ್ತೆ ಹೆಚ್ಚಾಗಿ. ಈ ಸಂದರ್ಭದಲ್ಲಿ ನಮ್ಮ ಬೆಳೆಗಾರರು ಯಾವ ಕಾಫಿ ಕೀಟ ಪೀಡೆಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂತೀರಿ?
ಜನರಲಿ ಈಗ ಏನಾಗುತ್ತೆ ಅಂತಂದ್ರೆ ಸರ್, ಈಗ ಹೂ ಮತ್ತೆ ನಾವು ಈಗ ಮಳೆ ನೀರಿನ ಮುಖಾಂತರ ಕೊಡೋದ್ರಿಂದ ಸ್ವಲ್ಪ ಹಸಿ ಆಗಿರುತ್ತೆ.
ಹಾಂ
ಹಾಗಾಗ್ಬಿಟ್ಟು ಕೆಲವು ಈ ಪರಾಗಸ್ಪರ್ಶ ಕ್ರಿಯೆ ನಡಿಬೇಕಾದ್ರೆ ನಮ್ಮ ಈ ಕೀಟ ಮತ್ತೆ ರೋಗಗಳ ಹಾವಳಿ ಸ್ವಲ್ಪ ಇರುತ್ತೆ.
ಹಾಂ
ಸೊ ಅದರಲ್ಲಿ ನಾನು ಹೇಳ್ದಂಗೆ ರೊಬಸ್ಟಾ ಗಿಡದ ಬಗ್ಗೆ ಮಾತಾಡೋದಾದ್ರೆ ರೊಬಸ್ಟಾದಲ್ಲಿ ತಮಗೆ ಗೊತ್ತಿರೋ ಹಾಗೆ ಇದು ಒಂಥರ ಹಾರ್ಡಿ ಪ್ಲಾಂಟ್ ಇರೋದ್ರಿಂದ ಸೊ ಇಲ್ಲಿ ನಿಮಗೆ ಮೇಜರ್ ಪೆಸ್ಟ್ ಅಂಡ್ ಡಿಸೀಸಸ್ ಆ ತರ ಏನ್ ಜಾಸ್ತಿ ನೋಟಿಸ್ ಆಗಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಮಿಲಿ ಬಗ್ಸ್ ಸಮಸ್ಯೆಗಳು ಕಂಡು ಬರುತ್ತೆ.
ಹ್ಞೂ
ಅಂತ ಸಮಯದಲ್ಲಿ ತಾವು ತಮ್ಮ ಹತ್ತಿರದ ಕಾಫಿ ಮಂಡಳಿ ಅಧಿಕಾರಿಯ ಸಂಪರ್ಕಕ್ಕೆ ಬಂದು ತಾವು ಹೇಳಿದ್ರೆ ಅವ್ರು ನಿಮಗೆ ಹೇಳ್ಕೊಡ್ತಾರೆ.
ಹ್ಞೂ
ಅದಲ್ಲದೆ ಮತ್ತೆ ನಿಮಗೆ ಈಗ ಬೇರೆ ಆತರ ಏನೋ ಈ ಸ್ಟೆಮ್ ಬೋರರ್ ಅಂದ್ರೆ ನಾವೇನ್ ಹೇಳ್ತೀವಿ, ಅರೇಬಿಕಾ ಕಾಫಿಯಲ್ಲಿ ಬಂದಾಗ ಈ ಬಿಳಿ ಕಾಂಡ ಕೊರಕದ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ
ಅಂತ ಟೈಮಲ್ಲಿ ಈಗ ಮೋಹಕ ಬೆಲೆಗಳು ನಮ್ಮ ಕಾಫಿ ಮಂಡಳಿಯ ಕಚೇರಿಗಳಲ್ಲಿ ಲಭ್ಯವಿರುತ್ತೆ. ತಾವು ಮೋಹಕ ಬಲೆಗಳನ್ನ ಹಾಕೊಂಡು ಈ ಕಾಫಿ ಸ್ಟೆಮ್ ಬೋರರ್ನ ಒಂದು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಇದು ಬೇಸಿಗೆ ಟೈಮಲ್ಲಿ ಸ್ವಲ್ಪ ಹಾರಾಟದ ಸಮಯ ಇರೋದ್ರಿಂದ ಕಾಫಿ ಸ್ಟೆಮ್ ಬೋರರ್ ಅಂತ ಏನ್ ಹೇಳ್ತೀವಿ, ಬಳ್ಳಿ ಕಾಂಡಿ ಕೊರಕ ರೋಗ ಇರುತ್ತೆ ಅರೇಬಿಕಾದಲ್ಲಿ. ಸೊ ರೊಬಸ್ಟಾದಲ್ಲಿ ಸ್ವಲ್ಪ ಅಲ್ಲಲ್ಲಿ ಈ ವರ್ಷ ಏನು ಆ ತರ ಏನು ತುಂಬಾ ನೋಟಿಸ್ ಆಗಿಲ್ಲ. ಬೆರಿ ಬೋರರ್ ಸಮಸ್ಯೆ ತುಂಬಾ ಇತ್ತು ಹೋದ ವರ್ಷ. ಈ ವರ್ಷ ಸ್ವಲ್ಪ ಈ ಹವಾಮಾನದ ವೈಪರೀತ್ಯದಿಂದ ಬೆರಿ ಬೋರರ್ ಇನ್ಸಿಡೆಂಟ್ ಆ ತರ ಏನು ತುಂಬಾ ಏನು ಜಾಸ್ತಿ ಇಲ್ಲ. ಬಟ್ ಆ ತರ ಏನಾದ್ರು ಅಲ್ಲಲ್ಲಿ ಕಂಡು ಬಂದ್ರೆ ನಾವು ಅದಕ್ಕೂ ಮೋಹಕ ಬಲೆಗಳಿದಾವೆ. ನಾವು ಬೆರಿ ಬೋರರ್ ಟ್ರಾಪ್ಸ್ ಅಂದ್ರೆ ಬ್ರೋಕರ್ ಟ್ರಾಪ್ಸ್ ಅಂತ ನಾವೇನ್ ಹೇಳ್ತೀವಿ, ಅದು ನಮ್ಮ ಕಾಫಿ ಮಂಡಳಿ ಕಚೇರಿಯಲ್ಲಿ ಲಭ್ಯ ಇರುತ್ತೆ. ತಾವು ಅದನ್ನ ಹತ್ತರಿಂದ ಹದಿನೈದು ಈ ಮೋಹಕ ಬಲೆಗಳನ್ನ ಹಾಕಿ ಬೆರಿ ಬೋರರು ಮತ್ತೆ ಕಾಫಿ ವೈಟ್ ಸ್ಟೆಮ್ ಬೋರರ್ ಎರಡನ್ನೂ ಕಂಟ್ರೋಲ್ ಮಾಡ್ಕೋಬಹುದು ಅಂತ ಹೇಳಿ ಇಷ್ಟಪಡ್ತೀನಿ.
ಒಟ್ಟಾರೆ ಈ ಬೇಸಿಗೆನಲ್ಲಿ ಈ ಕಾಫಿ ತೋಟಗಳ ನಿರ್ವಹಣೆ ಬಗ್ಗೆ ತಾವು ಏನು ಹೇಳೋದಕ್ಕೆ ಇಚ್ಛೆಪಡ್ತೀರಾ?
ಆ, ತಮಗೆಲ್ಲ ಗೊತ್ತಿದೆ, ಈ ಕಾಫಿ ತೋಟ ಅಂತ ಅಂತ ಅಂದ ತಕ್ಷಣ ಈ ನೆರಳು ತುಂಬಾ ಮುಖ್ಯ ಇಲ್ಲಿ. ಸೊ ತುಂಬಾ ಜನ ಈ ಪೆನ್ಸಿಲ್ ಕಟ್ ಅಂತ ಹೊಡೆದು ಬಿಟ್ಟು ತುಂಬಾ ಓಪನ್ ಕಂಡೀಷನ್ ಮಾಡ್ತಾ ಇರ್ತಾರೆ. ಸೊ ಅದರಲ್ಲಿ ಏನಾಗುತ್ತೆ ತಮಗೆ ಗೊತ್ತಿದೆ, ಈಗ ನಮ್ಮ ಜಾಗತಿಕವಾಗಿ ಈ ಹವಾಮಾನದ ಬದಲಾವಣೆ ಅಂದ್ರೆ ನಾವು ಗ್ಲೋಬಲ್ ವಾರ್ಮಿಂಗ್ ಅಂತ ಏನ್ ಹೇಳ್ತೀವಿ, ಸೊ ಇದರದ ಇಂಪ್ಯಾಕ್ಟ್ ಇಲ್ಲೂ ನಮಗೆ ಕಾಣ್ತಾ ಇರುತ್ತೆ. ನಾವು ಕಾಫಿ ಮಂಡಳಿಯ ಸಂಶೋಧನಾ ಕೇಂದ್ರ ಮತ್ತೆ ಕಾಫಿ ಮಂಡಳಿಯ ಸಂಶೋಧನೆ ಪ್ರಕಾರ ಸರಾಸರಿ ನೆರಳನ್ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಲೈಕ್ ರೊಬಸ್ಟಾ ತೋಟಗಳಲ್ಲಿ ಸರಾಸರಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಶೇಡ್ ಮತ್ತೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ಶೇಡ್ ಅನ್ನ ಅರೇಬಿಕಾದಲ್ಲಿ ಮೇಂಟೈನ್ ಮಾಡ್ಬೇಕಾಗತ್ತೆ. ಸೊ ಎಲ್ಲಿ ನೆರಳು ಸ್ವಲ್ಪ ಸಾಧಾರಣ ಅಥವಾ ನಾವು ಶಿಫಾರಸು ಮಾಡೋಷ್ಟು ಇರುತ್ತೆ ಅಲ್ಲಿ ಈ ರೋಗ ಮತ್ತೆ ಕೀಟಗಳ ಬಾಧೆ ಇರಬಹುದು, ಅಥವಾ ಈ ನೀರಿನ ಸ್ವಲ್ಪ ಮುಂಗಾರು ಮಳೆ ತಡ ಆದ್ರೂನು ಸ್ವಲ್ಪ ನೆರಳಿರೋ ಕಡೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ತುಂಬಾ ಓಪನ್ ಕಂಡೀಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಮಣ್ಣು, ಈಗ ನಮ್ಮ ಕಾಫಿ ಬೆಳೆ ಏನಾಗಿದೆ ಅಂದ್ರೆ ಸತತವಾಗಿ ಆರು ತಿಂಗಳು ತುಂಬಾ ಮಳೆ ಬರುತ್ತೆ, ಇನ್ನು ಆರು ತಿಂಗಳು ಆಲ್ಮೋಸ್ಟ್ ಡ್ರೈ ಇರುತ್ತೆ. ಸೊ ಈ ಡ್ರೈ ಪೀರಿಯಡ್ ಅಲ್ಲಿ ನಮ್ಮ ಗಿಡಗಳು ಸರ್ವೈವ್ ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೆರಳನ್ನ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಈ ಕಪಾತಲ್ಲಿ ಇದು ಗಿಡದಲ್ಲಿ ಇರೋಂತ ಅನ್ವಾಂಟೆಡ್ ಅಥವಾ waste lean and lanky branches ಅಂತ ಹೇಳ್ತೀವಿ, ಸೋತ್ ರೆಕ್ಕೆ, ಇನ್ನೊಂದು ರೆಕ್ಕೆ ಮತ್ತೆ ರೋಗ ರುಜಿನಗಳಿರೋಂಥ ರೆಕ್ಕೆಗಳನ್ನ ಈ ಕಪಾತು ಮಾಡೋ ಟೈಮಲ್ಲಿ ಅದನ್ನೆಲ್ಲ ತೆಗೆದ್ಬಿಟ್ಟು ಸೊ ನೀವು ಗಿಡಕ್ಕೆ ಹೊಸ ನೀಟಾಗಿ ಟ್ರಿಮ್ಮಿಂಗ್ ಮಾಡೋದ್ರಿಂದ ಸೊ ಹೊಸದಾಗಿ ಹೊಸ ಫ್ಲೆಶ್ ಬರೋದ್ರಿಂದ ನಿಮಗೆ ಮುಂದಿನ ಬೆಳೆಗೆ ಪೂರಕವಾದ ವಾತಾವರಣ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕಾಫಿ ತೋಟಗಳ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಡಿ ಎಸ್ ಮುಖಾರಿಬ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಆರು ಮೂರು ಸೊನ್ನೆ ಐದು ಏಳು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಆರು ಮೂರು ಸೊನ್ನೆ ಐದು ಏಳು. ತುಂಬ ಸಂತೋಷ ಡಾಕ್ಟರ್ ಮುಖಾರಿಬ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ರೋಬಸ್ಟಾ ಕಾಫಿ ತೋಟಗಳಲ್ಲಿ ನೀರಿನ ನಿರ್ವಹಣೆಯನ್ನು ಈ ಬೇಸಿಗೆ ಸಮಯದಲ್ಲಿ ಹೇಗೆ ಮಾಡ್ಕೋಬೇಕಾಗತ್ತೆ ಮತ್ತು ಮಣ್ಣು ಪರೀಕ್ಷೆಯನ್ನು ಹೇಗೆ ಮಾಡಿಸ್ಕೋಬೇಕಾಗತ್ತೆ, ಏನು ಕ್ರಮವನ್ನು ಅನುಸರಿಸಬೇಕಾಗತ್ತೆ, ಹಾಗೆಯೇ ಕಾಫಿ ಮಂಡಳಿಯಿಂದ ಯಾವ್ಯಾವ ಸೌಲಭ್ಯಗಳು ದೊರೆತವೆ ಅಂತ ತಾವು ಬಹಳಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.